Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬೆಲ್ಟ್ ಪಟ್ಟಿ ಏನು ಹೊಲಿತೀವಲ್ಲ ಬ್ಲೌಸ್ಗೆ, ಆ ಬೆಲ್ಟ್ ಪಟ್ಟಿ ಕಚ್ಚ ಒಳಗಡೆ ಹೋಗೋ ಥರ ಯಾವ ಥರ ಹೊಲಿಬೇಕು ಅನ್ನೋದ್ರ ಬಗ್ಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಟಕ್ಸ್ಗಳು ಅಷ್ಟೇ ಮೇಲ್ಗಡೆ ಕಾಣದೇ ಇರೋ ಥರ ನಾವು ಲೈನಿಂಗ್ ಹಾಕಿ ಸ್ಟಿಚ್ ಮಾಡಿದಾಗ ಟಕ್ಸ್ಗಳು ಕೂಡ ಒಳಗಡೆ ಹೋಗೋ ಥರ ಯಾವ ಥರ ಹೊಲಿಬೇಕು ಅಂತ ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿ ಫ್ರೆಂಡ್ಸ್. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲ್ನ Subscribe ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಈಗ ನೋಡಿ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ ಕ್ಲಾತ್ನ ಇಟ್ಬಿಟ್ಟು ನಾವು ಎಲ್ಲೆಲ್ಲಿ ನಾವು ಟಕ್ಸ್ಗಳನ್ನು ಹಿಡಿಬೇಕು ಅಂದ್ಕೊಂಡಿದ್ದೀವೋ ಅಲ್ಲಿ ನಾವು ಮಧ್ಯದಲ್ಲಿ ಒಂದೊಂದು ಗೆರೆಯನ್ನು ಹಾಕ್ಕೋಬೇಕು. ಈ ಥರ ಮೆಜರ್ಮೆಂಟ್ ಮಾಡಿಕೊಂಡು ಒಂದು ಗೆರೆ ಹಾಕ್ಕೊಂಡ್ರೆ ಸಾಕು. ಈ ಥರ ಗೆರೆ ಹಾಕ್ಕೊಂಡಿದ್ದಾಗಿದ್ದ ನಂತರ ಇವಾಗ ನಾವು ಏನು ಮಾಡಬೇಕು, ಅದ್ರ ಮೇಲೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರಬೇಕು ಸ್ಟ್ರೈಟಾಗಿ. ಇವಾಗ ಏನು ನಾನು ಮಾರ್ಕ್ ಮಾಡಿದ್ದೀನಲ್ಲ ಸೇಮ್ ಇದೇ ಥರ ನಾವು ಅದ್ರ ಮೇಲೆ ಒಂದು ಸ್ಟಿಚ್ಚನ್ನು ಹಾಕಬೇಕಾಗುತ್ತೆ. ನೋಡಿ, ಈ ಥರ ಸ್ಟಿಚ್ಚನ್ನು ಹಾಕಬೇಕು ಸ್ಟ್ರೈಟಾಗಿ. ಪುನಃ ಮತ್ತೆ ವಾಪಸ್ಸು ಅದೇ ಥರ ನಾವು ರಿಟರ್ನು ಸ್ಟಿಚ್ ಹಾಕ್ಕೊಂಡು ಬಂದುಬಿಡ್ಬೇಕು ಈ ಥರ. ನೋಡಿ, ಈ ಥರ ಸ್ಟಿಚ್ ಹಾಕಿದ್ದಾದಮೇಲೆ ಇವಾಗ ನಾವು ಲೈನಿಂಗ್ ಪೀಸ್ನ ಆ ಕಡೆಗೆ ಈ ಥರ ಫೋಲ್ಡ್ ಮಾಡಿಬಿಡಬೇಕು. ಫೋಲ್ಡ್ ಮಾಡಿಬಿಟ್ಟು ಇವಾಗ ಎಲ್ಲಿವರೆಗೂ ನಾವು ಸ್ಟಿಚ್ ಹಾಕಿದ್ದೀವೋ ಅಲ್ಲಿವರೆಗೂ ಹಿಡ್ಕೊಂಡ್ಬಿಟ್ಟು ನಮಗೆ ಎಷ್ಟು 1 ಇಂಚು ಟಕ್ಸ್ ಹಿಡಿಯೋದಿದೆಯೋ 2 ಇಂಚ್ ಹಿಡಿಯೋದಿದೆಯೋ ಅದನ್ನು ನೋಡಿಕೊಂಡು ಆ ಮೆಜರ್ಮೆಂಟ್ಗೆ ನಾವು ಈ ಥರ ಟಕ್ಸನ್ನು ಹಿಡ್ಕೊಂಡು ಬಿಡಬೇಕು. ನೋಡಿ, ಈ ಥರ ಟಕ್ಸ್ ಹಿಡ್ದಿದ್ದಾಗಿದ್ದ ನಂತರ ಈಗ ಲೈನಿಂಗ್ ಪೀಸ್ನ ನಾವು ಈ ಕಡೆಗೆ ಹಾಕಿದಾಗ ನೋಡಿ ಇವಾಗ ಅದು ಕಚ್ಚಾ ಒಳಗಡೆಗೆ ಹೋಗುತ್ತೆ. ನೋಡಿ ನೋಡಿ ಈ ಥರ ಕಾಣಿಸೋದಿಲ್ಲ ಇವಾಗ ಕಚ್ಚಾ ಮೇಲ್ಗಡೆ. ಸೇಮ್ ಅದೇ ಥರ ಇವಾಗ ಮಧ್ಯದಲ್ಲಿನೂ ಕೂಡ ನಾವು ಏನು ಮಾರ್ಕ್ ಮಾಡಿದ್ವಲ್ಲ ಆ ಟಕ್ಸನ್ನು ಕೂಡ ಸೇಮ್ ಇದೇ ಥರ ನಾವು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡು ತೆಗೆದುಬಿಟ್ಟು ಲೈನಿಂಗ್ನ ಫೋಲ್ಡ್ ಮಾಡಿಬಿಡಬೇಕು. ನೋಡಿ, ಇವಾಗ ಲೈನಿಂಗ್ನ ಈ ಥರ ಫೋಲ್ಡ್ ಮಾಡಿಬಿಟ್ಟು ನೀಟಾಗಿ ಆ ಲೆವೆಲ್ಗೆ ನಾವು ಕರೆಕ್ಟಾಗಿ ಈ ಥರ ಹಿಡ್ಕೊಂಡು ಅಲ್ಲಿ 1/4 ಇಂಚು ನಾವು ಟಕ್ಸನ್ನು ಹಿಡಿಬೇಕಾಗುತ್ತೆ. ಇದು ಮಧ್ಯದ ಟಕ್ಸು, ಇದು ಬಂದು 1/4 ಇಂಚು ಹಿಡಿದ್ರೆ ಸಾಕಾಗುತ್ತೆ ಟಕ್ಸು. ಇವಾಗ ಅದನ್ನು ಕೂಡ ಸೀದಾ ಮಾಡಿದ್ದಾಗಿದ್ದ ನಂತರ ಈಗ ಅದನ್ನು ಕೂಡ ಕಚ್ಚಾ ಒಳಗಡೆಗೆ ಹೋಗಿದೆ ನೋಡಿ, ಮೇಲ್ಗಡೆ ಕಾಣಿಸ್ತಾ ಇಲ್ಲ. ಹಾಗೆಯೇ ಇವಾಗ ಕಂಕಳ ಶೇಪ್ ಹತ್ರ ಏನೋ ಮಾರ್ಕ್ ಹಾಕಿದ್ವಲ್ಲ ಅದನ್ನು ಕೂಡ ನಾವು ಅದೇ ಥರ ಮೊದಲಿಗೆ ಸ್ಟಿಚ್ಚನ್ನು ಹಾಕ್ಕೊಂಡು ಆಮೇಲೆ ಅದನ್ನು ಲೈನಿಂಗ್ ಪೀಸು ಮೇಲ್ಗಡೆಗೆ ಮಾಡಿಕೊಂಡು ಮತ್ತೆ ಅದನ್ನು ಕೂಡ ಒಂದು 1/4 ಇಂಚು ನಾವು ಸ್ಟಿಚ್ಚನ್ನು ಹಾಕಬೇಕಾಗುತ್ತೆ. ನೋಡಿ, ಇವಾಗ ಲೈನಿಂಗನ್ನು ಈ ಕಡೆಗೆ ಮಾಡ್ಕೋಬೇಕು. ನೋಡಿ, ಈ ಕಡೆಗೆ ಮಾಡಿಕೊಂಡು ಇವಾಗ ಅದನ್ನು ಕೂಡ ಸಮನಾಗಿ ಈ ಥರ ನೀಟಾಗಿ ಹಿಡ್ಕೊಂಡ್ಬಿಟ್ಟು ಈಗ ಇಲ್ಲಿ 1/4 ಇಂಚು ನಾವು ಟಕ್ಸನ್ನು ಹಿಡಿಬೇಕು.
ಈ ಥರ ಮಾಡಿದ್ವಿ ಅಂತಂತಂದರೆ ಕಚ್ಚ ಮೇಲ್ಗಡೆಗೆ ಕಾಣಿಸೋದಿಲ್ಲ, ನೀಟಾಗಿಯೂ ಕೂಡ ಕಾಣಿಸುತ್ತೆ. ಆ ಕಾರಣದಿಂದ ಈ ಥರ ಸ್ಟಿಚ್ ಮಾಡಿ ತುಂಬ ಚೆನ್ನಾಗಿರುತ್ತೆ ಬ್ಲೌಸು, ನೋಡೋದಕ್ಕೂ ಕೂಡ ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ಹಾಗೆಯೇ ಈ ಥರ ನಾವು ಟಕ್ಸ್ಗಳನ್ನ ಹಿಡಿದ್ವಿ ಅಂದರೆ ಮುಂದಗಡೆ ಶೇಪು ಕೂಡ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಆ ಕಾರಣದಿಂದ ಈ ಥರ ಟಕ್ಸ್ಗಳನ್ನ ಹಿಡ್ಕೋಬೇಕು. ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ ಶೇಪು. ಈಗ ನಿಮಗೆ ಹಿಂಭಾಗ ಹಾಗೆ ಮುಂಭಾಗ ಎರಡೂ ಕೂಡ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಇವಾಗ ಇದು ಬಂದು ಮುಂಭಾಗ ಇದೆ ನೋಡಿ, ಇದು ಬಂದು ಹಿಂಭಾಗ, ಅಂದರೆ ಲೈನಿಂಗ್ ಇರೋ ಅಂಥ ಕಡೆಗೆ ಇದು ಇದೆ. ಹಾಗೆಯೇ ಇವಾಗ ಮೇಲ್ಗಡೆ ಫ್ಯಾಬ್ರಿಕ್ ಇರೋ ಅಂಥದ್ದನ್ನು ಕೂಡ ಎರಡೂ ಒಟ್ಟಿಗೆ ಇಟ್ಬಿಟ್ಟು ತೋರಿಸ್ತೀನಿ ನೋಡಿ, ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಇವಾಗ ಕಚ್ಚ ಎಲ್ಲೂ ಕಾಣಿಸ್ತಾ ಇಲ್ಲ, ಶೇಪು ಅಷ್ಟೇ ತುಂಬ ನೀಟಾಗಿ ತುಂಬ ಕ್ಲೀನಾಗಿ ಬಂದಿದೆ ನೋಡಿ. 3 ಟಕ್ಸು, ನೀವು 4 ಟಕ್ಸು ಹಿಡ್ಕೋಬೇಕು ಅಂತಂತಂದರೆ 4 ಟಕ್ಸಿಗೂ ಕೂಡ ಸೇಮ್ ಇದೇ ಮೆಥಡನ್ನು ನೀವು ಯೂಸ್ ಮಾಡ್ಬೋದು. ಇದು ಮೇಲ್ಗಡೆದ ಭಾಗ ನೋಡಿ, ಶೇಪ್ ಅಂತೂ ತುಂಬಾ ನೀಟಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಲೈನಿಂಗ್ ಇರೋ ಕಡೆಗೂ ಕಚ್ಚ ಕಾಣಲ್ಲ, ಹಾಗೆ ಮೇಲ್ಗಡೆ ಇರೋಂಥ ಫ್ಯಾಬ್ರಿಕ್ಗೂ ಕೂಡ ಕಚ್ಚ ಕಾಣಿಸೋದಿಲ್ಲ, ನೀಟಾಗಿ ಕಾಣುತ್ತೆ ನೋಡಿ. ಟಕ್ಸ್ ಹಿಡಿದಿರೋದು ಒಳಗಡೆ ಹೊರಟೋಗಿರುತ್ತೆ, ಹಾಗೆ ಶೇಪನ್ನು ಕೂಡ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಬೆಲ್ಟ್ ಪಟ್ಟಿ ಒಳಗಡೆ ಕಚ್ಚ ಹೋಗೋ ಥರ ಯಾವ ಥರ ಹೊಲಿಬೇಕು ಅನ್ನೋದನ್ನು ಇವಾಗ ತೋರಿಸ್ತೀನಿ ನೋಡಿ. ನೋಡಿ ಇವಾಗ ನಾವು ಮುಂಭಾಗದಲ್ಲಿ ಜಾಸ್ತಿ ಇರೋ ಅಂಥದ್ದನ್ನು ಇಟ್ಕೊಂಡು ಅದ್ರ ಮೇಲೆ ಇವಾಗ ಇದನ್ನು ನಾವು ಈ ಥರ ಹಾಕ್ಕೊಂಡ್ಬಿಟ್ಟು ಫಸ್ಟು ಈ ಒಂದು ಪೀಸನ್ನು ಹೊಲ್ಕೊಂಡು ಬರಬೇಕು. ಎರಡು ಹೊಲ್ಕೊಂಡು ಬಂದರೆ ನಿಮಗೆ ಚೆನ್ನಾಗಿ ಅರ್ಥ ಆಗಲ್ಲ ಅಂತ ಹೇಳಿಬಿಟ್ಟು ನಾನಿವಾಗ ಒಂದೊಂದನ್ನೇ ಅಟ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಮೊದಲಿಗೆ ಒಂದು ಪೀಸನ್ನು ಮಾತ್ರ ನಾವು ಇಲ್ಲಿ ಸ್ಟಿಚ್ ಮಾಡಿಕೊಂಡು ಬರಬೇಕು. ಈ ಥರ ಸ್ಟಿಚ್ ಮಾಡಿದ್ದಾಗಿದ್ದ ನಂತರ ನಾವು ಲೈನಿಂಗ್ ಪೀಸ್ ಏನಿದೆಲ್ಲ ಒಳಗಡೆ ಹೋಗುತ್ತಲ್ಲ ಅದನ್ನು ಯಾವ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇವಾಗ ಇದು ಒಂದು ಸೈಡು ಮುಂದಗಡೆ ಬರೋವಂಥ ಭಾಗನ ಇವಾಗ ಸ್ಟಿಚ್ ಮಾಡಿದ್ದಾಯಿತು. ಈಗ ನೋಡಿ ಮುಂದಗಡೆದು ನಾನು ಅಟ್ಯಾಚ್ ಮಾಡಿದ್ದೀನಿ ನೋಡಿ, ಇಲ್ಲಿ ಕಚ್ಚ ಕಾಣಿಸ್ತಾ ಇದೆಲ್ಲ. ಈಗ ಲೈನಿಂಗ್ ಪೀಸು ಇದ್ರ ಮೇಲೆ ಕಚ್ಚ ಒಳಗಡೆ ಹೋಗೋ ಥರ ಯಾವ ಥರ ಸ್ಟಿಚ್ ಮಾಡಬೇಕು ಅಂತ ನೋಡಿ. ಮೇಲಿಂದ ಫಸ್ಟು ನಾವು ಅದನ್ನು ಬ್ಲೌಸ್ನ ಅದು ಫೋಲ್ಡ್ ಮಾಡಿಕೊಂಡು ಬಂದುಬಿಡಬೇಕು ನೋಡಿ. ಈ ಥರ ಫೋಲ್ಡಿಂಗ್ ಮಾಡಿಬಿಟ್ಟು ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಬಿಡಬೇಕು ನೋಡಿ. ಈ ಥರ ಫೋಲ್ಡ್ ಮಾಡಿದ್ದಾದಮೇಲೆ ಇವಾಗ ಅಲ್ಲಿ ಕಚ್ಚ ಕಾಣಿಸ್ತಾ ಇದೆಯಲ್ಲ, ಆ ಕಚ್ಚನ ಈ ಲೈನಿಂಗ್ ಮೇಲೆ ನಾವು ಇಡಬೇಕು. ಈ ಥರ ಇಟ್ಬಿಟ್ಟು ಇವಾಗ ಇದನ್ನು ಹೀಗೆ ಹೊಲ್ಕೊಂಡು ಬಂದುಬಿಡೋಣ.
ಇದು ತುಂಬಾ ಸುಲಭ ಫ್ರೆಂಡ್ಸ್ ಹೊಲಿಯೋದು. ನೀಟಾಗಿ ನೀವು ನೋಡ್ಕೊಂಡ್ರಿ ಅಂತಂತಂದರೆ ತುಂಬ ಚೆನ್ನಾಗಿ ತುಂಬ ಬೇಗನೆ ನಿಮಗೆ ಅರ್ಥ ಆಗುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ಬೆಲ್ಟ್ ಪಟ್ಟಿಗೆ ಓವರ್ಲಾಕ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಹಾಗೆಯೇ ಕಚ್ಚನೂ ಕೂಡ ಒಳಗಡೆ ಹೋಗೋದ್ರಿಂದ ಏನಾದರೂ ದಾರ ಎಳೆ ಆ ಥರ ಬಿಟ್ಕೊಳ್ಳೋದಿತ್ತು ಅಂತಂದರೂ ಅದು ಕೂಡ ಬಿಟ್ಕೊಳ್ಳೋದಿಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಆ ಕಾರಣದಿಂದ ನಾವು ಬೆಲ್ಟ್ ಪಟ್ಟಿ ಹತ್ತಿರ ಕಚ್ಚೆ ಒಳಗಡೆ ಹೋಗೋ ಥರ ಈ ಥರ ಸ್ಟಿಚ್ ಮಾಡಬೇಕಾಗುತ್ತೆ. ನೋಡಿ, ಇವಾಗ ಸೀದಾ ಮಾಡ್ತಾಯಿದ್ದೀನಿ. ಇದು ಸೀದಾ ಮಾಡಿದ್ದಾಗಿದ್ದ ನಂತರ ನಾವು ನೀಟಾಗಿ ಐರನ್ ಮಾಡಿಬಿಟ್ವಿ ಅಂದರೆ ಅದು ನೀಟಾಗಿ ಚೆನ್ನಾಗಿ ಕ್ಲೀನಾಗಿ ಕೂತ್ಕೊಂಡ್ಬಿಡುತ್ತೆ. ನೋಡಿ, ಇವಾಗ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಎಷ್ಟು ನೀಟಾಗಿದೆ ನೋಡಿ. ಇದು ಮೇಲ್ಗಡೆ ಆಯಿತು, ಇದು ಒಳಗಡೆ ಭಾಗ. ನೋಡಿ, ಕಚ್ಚೆ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ಎಲ್ಲ ಒಳಗಡೆಗೆ ಹೋಗಿದೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭ ಅಂತ ಬೆಲ್ಟ್ ಪಟ್ಟಿ ಕಚ್ಚೆ ಒಳಗಡೆ ಹೋಗೋ ಥರ, ಹಾಗೆ ಟಕ್ಸ್ಗಳು ಕೂಡ ಒಳಗಡೆ ಹೋಗೋ ಥರ ಯಾವ ಥರ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.